Mysuru Dasara ಉದ್ಘಾಟನೆಗೆ banu mushtaq ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ PIL ಸಲ್ಲಿಕೆಯಾಗಿತ್ತು. ಮಾಜಿ ಸಂಸದ ಪ್ರತಾಪ್ ಸಿಂಹ ಸಲ್ಲಿಕೆ ಮಾಡಿದ್ರು. ಇದೀಗ ಪ್ರತಾಪ್ ಸಿಂಹಗೆ ಬಹಳ ದೊಡ್ಡ ಮುಜುಗರ ಮತ್ತು ಮುಖಭಂಗವಾಗಿದೆ. ಕೋರ್ಟ್ನಲ್ಲಿ ಸಲ್ಲಿಸಿದಂಥ PIL ವಜಾ ಆಗಿದೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ವಜಾಗೊಳಿಸಿ ಕೋರ್ಟ್ ಆದೇಶವನ್ನು ಮಾಡಿದೆ. ಜೊತೆಗೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಸೇರಿ ಮೂವರು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. banu mushtaq ಅವರ ಆಯ್ಕೆಯನ್ನ ಇವರು ವಿರೋಧಿಸಿದ್ದು ಮಾತ್ರವಲ್ಲದೆ ಕಾನೂನಾತ್ಮಕವಾಗಿ ಕೂಡ ಹೋರಾಟ ಮಾಡೋಕ್ಕೆ ಮುಂದಾಗಿತ್ತು. ಪ್ರತಾಪ್ ಸಿಂಹ, ಟಿ ಗಿರೀಶ್ ಕುಮಾರ್, ಎಚ್ ಗೌರವ್ ಈ ಮೂವರು ಸಲ್ಲಿಸಿದಂಥ ಅರ್ಜಿ ಈಗ ಹಿನ್ನಡೆಯಾಗಿದೆ. ಯಾವುದೇ ಹಕ್ಕುಗಳು ಕೂಡ ಇಲ್ಲಿ ಉಲ್ಲಂಘನೆ ಆಗಿಲ್ಲ ಅಂತ ಹೇಳಿ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಚೀಫ್ ಜಸ್ಟಿಸ್ ವಿಭು ಕಬ್ರು ಮತ್ತೊಬ್ಬರು CM Joshi ಅವರಿದ್ದಂಥ ಪೀಠ ಆದೇಶವನ್ನು ಮಾಡಿದೆ. banu mushtaq ಅವರ ಆಯ್ಕೆಯನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ಕೋರ್ಟ್ ಮೂಲಕ ನಿರ್ದೇಶನವನ್ನು ಪಡಿಬೇಕು ಅನ್ನುವ ಉದ್ದೇಶವನ್ನು ಇಟ್ಟುಕೊಂಡು PIL ಹಾಕಲಾಗಿತ್ತು. banu mushtaq Kannada ಮತ್ತು ಹಿಂದೂ ಧರ್ಮದ ವಿರುದ್ಧವಾಗಿ ಮಾತನಾಡಿದ್ದಾರೆ. ಭುವನೇಶ್ವರಿ ದೇವಿ ಕುಂಕುಮದ ಬಗ್ಗೆ ಮಾತನಾಡಿದ್ದಾರೆ. banu mushtaq ಅವರನ್ನು ಉದ್ಘಾಟನೆಗೆ ಆಹ್ವಾನ ಮಾಡಿದ್ದು ಸರಿಯಲ್ಲ, ಹಿಂದೂ ವಿರೋಧಿ, ಕನ್ನಡ ವಿರೋಧಿ ಹೇಳಿಕೆ ನೀಡಿದ್ದಾರೆ ಅಂತ ಹೇಳಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರ ಪರವಾದ ವಕೀಲ ಸುದರ್ಶನ್ ವಾದವನ್ನು ಮಂಡಿಸಿದರು. ಉದ್ಘಾಟನೆಗೆ ಬಂದವರು ಹೂವಿನ ಅಭಿಷೇಕ ಮಾಡಬೇಕು. ದಸರಾ ಉದ್ಘಾಟನೆಯಲ್ಲಿ ಸಾಕಷ್ಟು ಧಾರ್ಮಿಕ ಕೆಲಸ ಇದ್ದಾವೆ. ಇದು ಹಿಂದೂ ಧರ್ಮದ ಹಬ್ಬ, ಇದಕ್ಕೆ ಸಾಕಷ್ಟು ಕೋರ್ಟ್ ತೀರ್ಪುಗಳಿದ್ದಾವೆ, ಕೋರ್ಟ್ ಆದೇಶಗಳಿದ್ದಾವೆ. ಆ ಕೋರ್ಟ್ ಆದೇಶಗಳನ್ನು ಉಲ್ಲೇಖಿಸಿ ವಕೀಲ ಸುದರ್ಶನ್ ವಾದವನ್ನು ಮಂಡಿಸಿದ್ದಾರೆ. ಮುಷ್ತಾಕ್ ಅವರಿಗೆ ಅರಿಶಿನ ಕುಂಕುಮದ ಮೇಲೆ ನಂಬಿಕೆ ಇಲ್ಲ, ಇದು ಜಾತ್ಯತೀತ ಹಬ್ಬವಲ್ಲ, ಇದು ಹಿಂದೂಗಳ ಹಬ್ಬ ಅಂತ ಹೇಳಿ ಸುದರ್ಶನ್ ವಾದವನ್ನು ಮಂಡಿಸಿದ್ದಾರೆ. ನಿಸಾರ್ ಅಹಮದ್ ಮುಸ್ಲಿಂ ಆಗಿದ್ರೂ ಕೂಡ ಕನ್ನಡ ಮಾತೆಯ ಬಗ್ಗೆ ಅವರು ಬರೆದಿದ್ದಾರೆ, ಕನ್ನಡದ ಬಗ್ಗೆ ಅವರಿಗೆ ಹೆಮ್ಮೆ ಇತ್ತು, ಅವರು ಕನ್ನಡ ವಿರೋಧಿ ಹೇಳಿಕೆ ನೀಡಿರಲಿಲ್ಲ ಅಂತ ಹೇಳಿ ವಕೀಲ ಸುದರ್ಶನ್ ವಾದವನ್ನು ಮಂಡಿಸಿದರು. ರಾಜ್ಯ ಸರ್ಕಾರದ ಪರ AG advocate general Shashikiran Shetty ವಾದವನ್ನು ಮಂಡಿಸಿದ್ದಾರೆ. ಮುಸ್ಲಿಂ ವ್ಯಕ್ತಿಯನ್ನು ಕರೆಯಬಾರದು ಅಂತ ಹೇಳ್ತಿದ್ದಾರೆ. ಅವರೇ ಸಂಸದರಾಗಿದ್ದ ವೇಳೆ ನಿಸಾರ್ ಅಹಮದ್ ಉದ್ಘಾಟನೆ ಮಾಡಿದ್ರು. ಮುಸ್ಲಿಂ ವ್ಯಕ್ತಿಯನ್ನ ಕರೀತಾ ಇರೋದು ಇದು ಮೊದಲೇನಲ್ಲ. ಉದ್ಘಾಟನೆಗಷ್ಟೇ ಮುಷ್ತಾಕ್ ಅವರನ್ನ ಆಹ್ವಾನಿಸಲಾಗಿದೆ, ಧರ್ಮಕ್ಕೆ ಸಂಬಂಧಿಸಿದ ಕಾರ್ಯಗಳಿಗೆ ಆಹ್ವಾನ ಮಾಡಿಲ್ಲ. banu mushtaq ಅವರು ಬೂಕರ್ ಪ್ರಶಸ್ತಿಯ ಪುರಸ್ಕೃತರಾಗಿದ್ದಾರೆ. ಹೀಗಾಗಿ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನ ಮಾಡಲಾಗಿದೆ. ಸಮಿತಿ ಮತ್ತು ಅಧಿಕಾರಿಗಳ ಜೊತೆ ಚರ್ಚಿಸಿಯೇ ಈ ಆಹ್ವಾನವನ್ನು ಮಾಡಲಾಗಿದೆ. ಸಮಿತಿಯ 62 ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ನಿಸಾರ್ ಅಹಮದ್ ಉದ್ಘಾಟಿಸಿದಾಗ ಪ್ರತಾಪ್ ಸಿಂಹ ಸ್ಟೇಜ್ನಲ್ಲಿಯೇ ಇದ್ದರು. ಆಗ ಇದು ರಾಜ್ಯದ ಕಾರ್ಯಕ್ರಮ, ಜಾತ್ಯತೀತ ಕಾರ್ಯಕ್ರಮ ಅಂತ ಬಿಂಬಿಸಿದ್ರು. ಈ ಬಾರಿ ಮಾತ್ರ ಇದು ಹಿಂದೂ ಮುಸ್ಲಿಂ ಹಬ್ಬ ಅಂತ ಹೇಳಿ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಸಮಾಜಕ್ಕೆ ಬೇರೆ ರೀತಿಯ ಸಂದೇಶವನ್ನು ಕೊಟ್ಟ ಹಾಗೆ ಆಗತ್ತೆ. ಅರ್ಜಿ ಹಾಕಿದ್ದಕ್ಕೆ ಪ್ರತಾಪ್ ಸಿಂಹಗೆ ದಂಡ ವಿಧಿಸಬೇಕು ಅಂತ ಹೇಳಿ AG ಮನವಿ ಮಾಡಿಕೊಂಡ್ರು. ವಾಕ್ ಸ್ವಾತಂತ್ರ್ಯದ ಬಗ್ಗೆ ಪ್ರಶ್ನೆ ಮಾಡಲು ಹೇಗೆ ಸಾಧ್ಯ? ದೇಶದಲ್ಲಿ ಯಾರು ತಮ್ಮ ಹೇಳಿಕೆಗಳನ್ನು ನೀಡಬಾರ್ದು ಅಂತಿದೆಯಾ ಅಂತ ಹೇಳಿ ಚೀಫ್ ಜಸ್ಟಿಸ್ ಪ್ರಶ್ನೆ ಕೇಳಿದ್ದಾರೆ. ಮುಷ್ತಾಕ್ ಅವರ ಆಯ್ಕೆಯನ್ನು ಪ್ರಶ್ನಿಸಲು ನಿಮಗೆ ಸಾಂವಿಧಾನಿಕವಾಗಿ ಹಕ್ಕು ಏನಿದೆ? ನಿಮ್ಮ ಅಭಿಪ್ರಾಯವನ್ನು ಕೂಡ ವೇದಿಕೆಯಲ್ಲಿ ಹೇಳಬಹುದು. ಆದರೆ ಸಂವಿಧಾನ ನೀಡಿರುವಂಥ ಯಾವ ಹಕ್ಕು ಉಲ್ಲಂಘನೆ ಆಗಿದೆ ಅನ್ನೋದನ್ನು ನೀವು ಹೇಳಿ. ನೀವು ಉಲ್ಲೇಖಿಸಿರುವಂಥ ತೀರ್ಪು ಇಲ್ಲಿ ಅನ್ವಯಿಸೋದಿಲ್ಲ. ಸಂವಿಧಾನ ನೀಡಿರುವಂಥ ಯಾವ ಹಕ್ಕು ಉಲ್ಲಂಘನೆ ಆಗಿದೆ ಅಂಥೇಳಿ ಮರುಪ್ರಶ್ನೆಯನ್ನು ಕೇಳಿದ್ದಾರೆ ನ್ಯಾಯಮೂರ್ತಿಗಳು. ಪೂಜಾರಿಯ ಪೂಜೆ ಹಕ್ಕನ್ನು ಕಿತ್ತುಕೊಂಡಿದ್ರೆ ಪ್ರಶ್ನೆ ಮಾಡಬಹುದಾಗಿತ್ತು. ಚಾಮುಂಡಿಯ ಪೂಜಾರಿಯ ಪೂಜೆಯ ಹಕ್ಕನ್ನು ಕಿತ್ತುಕೊಂಡಿದ್ರೆ ಅದನ್ನು ಪ್ರಶ್ನಿಸಬಹುದಾಗಿತ್ತು. ವ್ಯಕ್ತಿಯ ಆಸ್ತಿಯನ್ನು ಕಿತ್ತುಕೊಂಡಿದ್ರೆ ಪ್ರಶ್ನಿಸಬಹುದಾಗಿತ್ತು. ಇಲ್ಲಿ ಯಾವ ಹಕ್ಕನ್ನು ಕಿತ್ತುಕೊಳ್ಳಲಾಗಿದೆ ಅಂತ ಹೇಳಿ ನ್ಯಾಯಮೂರ್ತಿಗಳು ಕೇಳಿದ್ದಾರೆ. ನೋಡಿ, ಅತ್ಯಂತ ಗಮನಿಸಬೇಕಾದಂಥ ಅಂಶಗಳಿವೆಲ್ಲವೂ ಕೂಡ. ಆ ಅರ್ಚಕರ ಪೂಜೆಯ ಹಕ್ಕನ್ನು ಕಿತ್ತುಕೊಂಡಿದ್ದಾರಾ? ಇಲ್ಲ. ಆಸ್ತಿಯನ್ನು ಕಿತ್ಕೊಂಡಿದ್ದಾರಾ? ಇಲ್ಲ. ಯಾವ ಹಕ್ಕನ್ನು ಕಿತ್ಕೊಂಡಿದ್ದಾರೆ ಹೇಳಿ ಅಂತ ಹೇಳಿ CJ ಕೇಳಿದ್ದಾರೆ. ಸಾರ್ವಜನಿಕ ಸೇವಕರು Banu Mushtaqಗೆ ಆಹ್ವಾನ ಕೊಟ್ಟಿದ್ದಾರೆ. ನಮ್ಮ ಮುಂದೆ ದೇವಸ್ಥಾನ ಅಥವಾ ಟ್ರಸ್ಟ್ನವರು ಬಂದಿಲ್ಲ. ನಂಬಿಕೆ ಇಲ್ಲದವರು ಪೂಜೆ ಸಲ್ಲಿಸಬಾರದು ಅಂತ ಬಂದಿಲ್ಲ. ಇದು ಜಾತ್ಯತೀತ ಹಬ್ಬ. ಗಮನಿಸಿ, ಹೈಕೋರ್ಟ್ ವಿಭಾಗೀಯ ಪೀಠ ಹೇಳ್ತಾ ಇರೋದು ಇದು ಜಾತ್ಯತೀತ ಹಬ್ಬ. ವಿಜಯದಶಮಿ ಅಂದರೆ ದುಷ್ಟಶಕ್ತಿಗಳ ವಿರುದ್ಧ ವಿಜಯ ಅಂತ ಹೇಳಿದ್ದಾರೆ. ಈ ಹಬ್ಬವನ್ನು ದೇಶಾದ್ಯಂತ ಆಚರಿಸಲಾಗುತ್ತೆ ಅಂತ ಹೇಳಿ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಆ ಮೂಲಕ ಪ್ರತಾಪ್ ಸಿಂಹ ಸಲ್ಲಿಸಿದ್ದ PIL ವಜಾ ಆಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಗಮನಿಸಬಹುದು, ಪ್ರತಾಪ್ ಸಿಂಹ ಇಲ್ಲಿ ಸ್ಪಷ್ಟವಾಗಿ PIL ಸಲ್ಲಿಸಿದ್ದು ವಜಾ ಆಗಿದ್ದು ಮಾತ್ರವಲ್ಲದೆ ಮುಖಭಂಗವೂ ಕೂಡ ಆಗಿದೆ. ಇದು ಹಿಂದೂಗಳ ಹಬ್ಬ, ಹಿಂದೂಗಳ ಹಬ್ಬ ಅಂತ ಹೇಳಿ ಪ್ರೊಪಗಂಡ ಮಾಡ್ತಾ ಹೋಗ್ತಾ ಇದ್ರು. ಹೈಕೋರ್ಟ್ ವಿಭಾಗೀಯ ಪೀಠ ಹೇಳಿದೆ ಇದೊಂದು ಜಾತ್ಯತೀತ ಹಬ್ಬ ಅಂತ ಹೇಳಿ. ಅಲ್ಲಿಗೆ banu Mushtaq ಅವರ ಹಾದಿ ಸುಗಮವಾಗಿದೆ, ಪ್ರತಾಪ್ ಸಿಂಹಗೆ ಹಿನ್ನಡೆಯಾಗಿದೆ. ಏನಂತೀರಿ?
ಖಂಡಿತವಾಗಿ ದಶರಥದ್ದು ಯಾವುದೇ ಇಂತಹ ಒಂದು ನಾಡ ಹಬ್ಬಗಳು ಏನು ನಾವು ದಸರಾವನ್ನ ನಾಡ ಹಬ್ಬ ಅಂತ ಏನು ಕರಿತೀವಿ, ನಾಡ ಹಬ್ಬವನ್ನ ಮಾಡುವಂತ ಸಂದರ್ಭದಲ್ಲಿ ಏಕಮುಖವಾಗಿ ಯಾರು ಕೂಡ ನಿರ್ಧಾರಗಳನ್ನ ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಇದು ಅತ್ಯಂತ ಪ್ರಮುಖವಾದ ಉದಾಹರಣೆ. ಅದರ ಜೊತೆಗೆ banu mushtaq ಅವರ ಒಂದು ನೇಮಕವನ್ನು ಪ್ರಶ್ನಿಸಿ ಏನು ಹೈಕೋರ್ಟ್ ನಲ್ಲಿ ಇವರು ಅರ್ಜಿಯನ್ನ ಹಾಕಿದ್ರು. ಪ್ರತಾಪ್ ಸಿಂಹ ಸೇರಿದಂತೆ ಒಟ್ಟು 3 ಅರ್ಜಿಗಳನ್ನ ಹಾಕಲಾಗಿತ್ತು. 3 ಅರ್ಜಿಗಳ ವಿಚಾರಣೆಯನ್ನ ನಡೆಸಿರುವಂತ ನ್ಯಾಯಾಲಯ ಇದೊಂದು ಜಾತ್ಯತೀತವಾಗಿ ನಡೆಯುವಂತಹ ಹಬ್ಬ, ಇದನ್ನ ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ನಿಮ್ಗೆ ಯಾವುದೇ ರೀತಿಯ ರೈಟ್ಸ್ ಗಳು ಇಲ್ಲ, ನೀವು ಯಾವ ರೀತಿಯಾಗಿ ಇದನ್ನ ಪ್ರಶ್ನೆಯನ್ನ ಮಾಡ್ತೀರೋ, ದೇವಸ್ಥಾನದವರು, ಅರ್ಚಕರು, ಟ್ರಸ್ಟ್, ಸೊ ಅದಕ್ಕೆ ಸಂಬಂಧಪಟ್ಟವರಾದ್ರೆ ಪ್ರಶ್ನೆಯನ್ನು ಮಾಡೋದ್ರಲ್ಲಿ ಅರ್ಥವಿರುತ್ತೆ. ನಿಮಗೂ ದೇವಸ್ಥಾನಕ್ಕಿರುವಂತ ಸಂಬಂಧಗಳೇನು ಅನ್ನೋದ್ರ ಬಗ್ಗೆ ಕೂಡ ನ್ಯಾಯಾಲಯ ಈಗಾಗಲೇ ಪ್ರಶ್ನೆಯನ್ನ ಮಾಡಿತ್ತು. ಅದರ ಜೊತೆಗೆ ಇವರ ಅರ್ಜಿಗಳನ್ನ ವಜಾ ಮಾಡುವ ಮುಖಾಂತರ ಸೊ ಇದು ಒಂದು ಜಾತ್ಯತೀತ ಹಬ್ಬ ಅಂತ ಹೇಳಿ ಹೇಳಿಕೆಯನ್ನು ನೀಡಿರುವಂತದ್ದು. ಆದ್ರೆ ಇಲ್ಲಿ ಪ್ರತಾಪ್ ಸಿಂಹ ಸೇರಿದಂತೆ ಇತರ ವಕೀಲರುಗಳ ವಾದಗಳು ಏನಿತ್ತು ಅಂತ ಹೇಳಿದ್ರೆ, ಪ್ರತಾಪ್ ಸಿಂಹ ಪರ ವಕೀಲರ ವಾದ, ಸೊ ಏನು ನಮ್ಮ ಅರಿಶಿನ ಕುಂಕುಮಕ್ಕೆ ಮತ್ತು ನಾಡ ಹಬ್ಬಕ್ಕೆ ಏನು banu mushtaq ಅವರು ಪೂಜೆಯನ್ನ ಮಾಡುವ ವಿಚಾರದಲ್ಲಿ ಅವಮಾನವನ್ನ ಮಾಡಿದ್ದಾರೆ ಅಂತ ಹೇಳಿ ಆರೋಪಗಳು ಇಲ್ಲಿ ಕೇಳಿ ಬಂದಿರುವಂತದ್ದು. ಹೀಗಾಗಿ ಅಂತವರು ಬೇಕಾಗಿಲ್ಲ. ಈಗ ನಿಸಾರ್ ಅಹಮದ್ ಅವರು ಕೂಡ ಈ ಹಿಂದೆ ಉದ್ಘಾಟನೆಯನ್ನ ಮಾಡಿದ್ರು, ಅವರು ಕೂಡ ಮುಸ್ಲಿಂ ಬಾಂಧವರೇ ಆಗಿದ್ರು. ಸೊ ಆದ್ರೆ ಇಲ್ಲಿ banu mushtaq ಅವರಿಗೆ ಯಾಕೆ ಪ್ರಶ್ನೆಯನ್ನ ಮಾಡಬೇಕು ಅನ್ನುವಂಥದ್ದು ಈಗಿರುವಂತ ಚರ್ಚೆ ಅನ್ನೋದ್ರ ಬಗ್ಗೆ ಕೂಡ ಇದಾಗಿತ್ತು. ಅದ್ರ ಜೊತೆಗೆ AG Shashikiran Shetty ಅವರು ವಾದ ಮಾಡಿದ ಸಂದರ್ಭದಲ್ಲಿ ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಹೇಳಿ ಚರ್ಚೆಯನ್ನ ವಿನಾಕಾರಣ ಹುಟ್ಟಾಕಲಾಗ್ತಾ ಇದೆ. ಹಿಂದೆ ನಿಸಾರ್ ಅಹಮದ್ ಅವರು ಕೂಡ ಮಾಡಿದಂತ ಸಂದರ್ಭದಲ್ಲಿ ಅದೇ ವೇದಿಕೆಯಲ್ಲಿ ಸಂಸದರಾದಂತಹ ಏನು ಪ್ರತಾಪ್ ಸಿಂಹ ಕೂಡ ಅದೇ ವೇದಿಕೆಯಲ್ಲಿ ಇದ್ರು. ಆಗ ಯಾವುದೇ ರೀತಿಯ ಇಂತಹ ಸಮಸ್ಯೆಗಳು ಇರ್ಲಿಲ್ಲ, ಬರ್ಲಿಲ್ಲ. ಆದ್ರೆ ಈಗ ವಿನಾಕಾರಣ ಏಕಾಏಕಿಯಾಗಿ ಈ ರೀತಿಯಾಗಿ ಚರ್ಚೆಯನ್ನು ಹುಟ್ಟಾಕ್ತಾ ಇರುವಂತದ್ದು ಸರಿಯಲ್ಲ. ಇದು ಸಮಾಜದ ಶಾಂತಿಯನ್ನ ಮತ್ತೆ ಅನ್ಯ ಎರಡು ಕೋಮುಗಳ ನಡುವೆ ದ್ವೇಷವನ್ನು ಹುಟ್ಟಾಕುವಂತ ಕೆಲಸ ಆಗ್ತದೆ ಅಂತ ಹೇಳಿ ವಾದವನ್ನ ಮಾಡಿದ್ರು. ಎರಡು ಕಡೆ ವಾದ ವಿವಾದ ಎರಡನ್ನು ಕೂಡ ಆಲಿಸಿದಂತ ನ್ಯಾಯಾಲಯ 3 ಅರ್ಜಿಗಳನ್ನು ಕೂಡ ವಜಾ ಮಾಡುವ ಮುಖಾಂತರ ಪ್ರತಾಪ್ ಸಿಂಹ ಅವರಿಗೆ ಹಿನ್ನಡೆ ಆಗಿದೆ ಮತ್ತೆ ಇನ್ನಿಬ್ಬರಿಗೂ ಕೂಡ ಹಿನ್ನಡೆ ಆಗಿರುವಂತದ್ದು. ಇದನ್ನು ಮುಂದುವರೆಸಿ ಕೂಡ ಅಂದ್ರೆ ಹೈಕೋರ್ಟ್ ನ ಆದೇಶದ ಬಳಿಕವೂ ಕೂಡ ಇವರು ವಾದವನ್ನು ಮಾಡ್ಲಿಕ್ಕೆ ಮುಂದಾದಂತ ಸಂದರ್ಭದಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರ ವಕೀಲರಿಗೆ ಸೊ ಈಗಾಗಲೇ ನಮ್ಮ ಆದೇಶವನ್ನು ನೀಡಲಾಗಿದೆ, ಕೋರ್ಟ್ ಏನಿದೆ ವಾದ ಮತ್ತು ಪ್ರತಿವಾದ ಎರಡನ್ನೂ ಕೇಳಿ ಅದರ ಮುಖಾಂತರ ನಾವು ಒಂದು ಆದೇಶವನ್ನು ಕೊಡಲಾಗಿದೆ, ಇದರ ಮೇಲೆ ವಾದವನ್ನ ಮಂಡನಕ್ಕೆ ಮುಂದಾದಂತ ಸಂದರ್ಭದಲ್ಲಿ ನಿಮ್ಗೆ ದಂಡವನ್ನ ವಿಧಿಸ್ಬೇಕಂತ ಹೇಳಿ ಕೂಡ ಕೋರ್ಟ್ ಎಚ್ಚರಿಕೆಯನ್ನ ನೀಡಿರುವಂತದ್ದು. ಹೀಗಾಗಿ ಸದ್ಯ 3 ಅರ್ಜಿಗಳೇನಿತ್ತು, banu mushtaq ಅವರು ದಸರಾ ಉದ್ಘಾಟನೆಗೆ ಇದ್ದಂತಹ ಅಡೆತಡೆಗಳೇನಿತ್ತು ಅವೆಲ್ಲವಕ್ಕೂ ಕೂಡ ಈಗ ಸುರಾಗವಾಗಿರುವಂತದ್ದು. ಯಾವುದೇ ರೀತಿಯಲ್ಲೂ ಕೂಡ ಅದಕ್ಕೆ ಕೋರ್ಟ್ ಮೊರೆ ಹೋದ್ರು ಕೂಡ ಕೋರ್ಟ್ನಲ್ಲೂ ಕೂಡ ಅವರು ಇದೊಂದು ಜಾತ್ಯತೀತ ಹಬ್ಬ ಆಗಿರುವ ಹಿನ್ನೆಲೆಯಲ್ಲಿ ಒಬ್ಬರ ವಾಕ್ ಸ್ವಾತಂತ್ರ್ಯವನ್ನ ನಾವು ಕಿತ್ಕೊಳ್ಳಿಕ್ಕಾಗಲ್ಲ, ಅವರು ಅಭಿಪ್ರಾಯಗಳನ್ನ ಹೇಳಿರ್ಬೋದು, ಹೀಗಾಗಿ ಇವರನ್ನ ಕಂಟಿನ್ಯೂ ಮಾಡಬಹುದು. ಅದು ಸರ್ಕಾರಕ್ಕೆ ಇಲ್ಲ ಇದನ್ನ ಆಯ್ಕೆ ಮಾಡುವಂತ ಸಮಿತಿ ಏನಿರುತ್ತೆ ಸುಮಾರು 60 ಜನರ, 62 ಜನರ ಏನು ಕಮಿಟಿ ಸಮಿತಿ ಏನಿದೆ, 62 ಜನರ ಅನುಮತಿಯನ್ನ ಪಡೆದುಕೊಂಡ ನಂತರವೇ, ಅವರು ಚರ್ಚೆಯಲ್ಲಿ ಭಾಗಿಯಾದ ನಂತರವೇ banu mushtaq ಅವರನ್ನು ಕೂಡ ನೇಮಕವನ್ನು ಮಾಡಿದ್ದು ಅಂತ ನ್ಯಾಯಾಲಯಕ್ಕೆ ಗಮನಕ್ಕೂ ಕೂಡ ಇಲ್ಲಿ ತರಲಾಗುತ್ತೆ. ಸೊ ಒಟ್ಟಾರೆಯಾಗಿ banu mushtaq ಅವರ ವಿರುದ್ಧ ನ್ಯಾಯಾಲಯಕ್ಕೆ ಹೋದಂತ ಸಂಸದ ಸೇರಿದಂತೆ ಇತರರೆಲ್ಲರಿಗೂ ಕೂಡ ಇವತ್ತು ಹಿನ್ನಡೆ ಆಗಿರುವಂತದ್ದು. Dasharath.
Yes, thank you Santosh.